ನಗರದಲ್ಲಿರುವ ಮಹಾತ್ಮರ ಪ್ರತಿಮೆಗಳಿಗೆ ಪುಷ್ಪಾರ್ಚನೆ, ವಿವಿಧ ಮಂದಿರಗಳಿಗೂ ಭೇಟಿ ನೀಡಿ ದೇವರ ಸ್ವಾಮೀಜಿಗಳ ಆಶೀರ್ವಾದ ಪಡೆದ ಸಂಸದೆ ಪ್ರಿಯಾಂಕಾ. ಚಿಕ್ಕೋಡಿ ಲೋಕಸಭೆ ಕ್ಷೇತ್ರದಿಂದ ಜಯಗಳಿಸಿ ಮೊದಲ ಬಾರಿಗೆ ಅಥಣಿಗೆ ಭೇಟಿ ನೀಡಿದ ಸಂಸದೆ ಪ್ರಿಯಾಂಕಾ ಜಾರಕಿಹೊಳಿ ಅವರು ನಗರದಲ್ಲಿರುವ ಜಗಜ್ಯೋತಿ ಬಸವೇಶ್ವರ, ಡಾಕ್ಟರ್ ಬಿಆರ್ ಅಂಬೇಡ್ಕರ್, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ, ಮಹರ್ಷಿ ವಾಲ್ಮೀಕಿ, ಶಿವಾಜಿ ಮಹಾರಾಜ್, ಟಿಪ್ಪು ಸುಲ್ತಾನ್ ಪ್ರತಿಮೆಗಳಿಗೆ ಪುಷ್ಪಾರ್ಚನೆ ಸಲ್ಲಿಸಿದರು. ನಂತರ ಶ್ರೀ ಸಿದ್ದೇಶ್ವರ ದೇವಸ್ಥಾನಕ್ಕೆ ಭೇಟಿ ನೀಡಿ ಸಿದ್ದೇಶ್ವರ ದೇವರ ದರ್ಶನ ಪಡೆದು ಮೊಟಗಿ ಮಠ, ಗಚ್ಚಿನ ಮಠಕ್ಕೆ ಭೇಟಿ ನೀಡಿ ಶ್ರೀ ಪ್ರಭು ಚನ್ನಬಸವ ಸ್ವಾಮೀಜಿ, ಶ್ರೀ ಶಿವಬಸವ ಸ್ವಾಮೀಜಿ ಅವರನ್ನು ಸತ್ಕರಿಸಿ ಆಶೀರ್ವಾದ ಪಡೆದರು. ಇದೇ ವೇಳೆ ಮೊಟಗಿ ಮಠಕ್ಕೆ ಭೇಟಿ ನೀಡಿದ ಸಂಸದೆ ಪ್ರಿಯಾಂಕಾ ಜಾರಕಿಹೊಳಿ ಅವರನ್ನು ಶ್ರೀ ಪ್ರಭು ಚನ್ನಬಸವ ಸ್ವಾಮೀಜಿ ಸನ್ಮಾನಿಸಿ ರಾಜಕೀಯವಾಗಿ ಬೆಳೆದು ತಂದೆ ಸಚಿವ ಸತೀಶ್ ಜಾರಕಿಹೊಳಿ ಅವರಂತೆಯೇ ಜನಸೇವೆ ಮಾಡಿ ಅಂತ ಹಾರೈಸಿದರು. ಚಿಕ್ಕೋಡಿ ಲೋಕಸಭೆ ಕ್ಷೇತ್ರದಿಂದ ಜಯಗಳಿಸಿ ಮೊದಲ ಬಾರಿಗೆ ಅಥಣಿಗೆ ಭೇಟಿ ನೀಡಿದ ಸಂಸದೆ ಪ್ರಿಯಾಂಕಾ ಜಾರಕಿಹೊಳಿ ಅವರನ್ನು ಕಾಂಗ್ರೆಸ್ ಕಾರ್ಯಕರ್ತರು ಅದ್ಧೂರಿಯಾಗಿ ಸ್ವಾಗತಿಸಿದರು. ನಗರದ ಪ್ರವಾಸಿ ಮಂದಿರದಲ್ಲಿ ಅಥಣಿ ತಾಲೂಕಿನ ಎಲ್ಲ ಹಳ್ಳಿಗಳಿಂದ ಆಗಮಿಸಿದ ಅಪಾರ ಸಂಖ್ಯೆಯ ಕಾರ್ಯಕರ್ತರು, ಮುಖಂಡರು ನೂತನ ಸಂಸದೆ ಪ್ರಿಯಾಂಕಾ ಜಾರಕಿಹೊಳಿ ಅವರನ್ನು ಸತ್ಕರಿಸಿ ಅಭಿನಂದಿಸಿದರು.
ಕಿತ್ತೂರಾಣಿ ಚೆನ್ನಮ್ಮ ಅವ್ರಿಗೆ, ಸತೀಶ್ ಅಣ್ಣ ಜಾರಕಿಹೊಳಿ ಅವ್ರಿಗೆ.
ವಕೀಲರ ಸಂಘದಿಂದ ಸತ್ಕಾರ. ನಗರದ ಪ್ರವಾಸಿ ಮಂದಿರದಲ್ಲಿ ಸಂಸದೆ ಪ್ರಿಯಾಂಕಾ ಜಾರಕಿಹೊಳಿ ಅವರನ್ನು ಅಥಣಿ ವಕೀಲರ ಸಂಘದಿಂದ ಸತ್ಕರಿಸಲಾಯಿತು. ಅಥಣಿ ವಕೀಲರ ಸಂಘದ ಅಧ್ಯಕ್ಷ ಎಎಸ್ ಹುಚ್ಚಗೌಡರ್, ಉಪಾಧ್ಯಕ್ಷ ಎಂಸಿ ದುಂಡಿ, ಕಾರ್ಯದರ್ಶಿ ಮಿತೇಶ್ ಪಟ್ಟಣ್, ಇನ್ನೋರ್ವ ಕಾರ್ಯದರ್ಶಿ ಶಾರದಾ ಕೊಟ್ಟೂರ್ಮಠ, ಹಿರಿಯ ವಕೀಲರಾದ ಸುನೀಲ್ ಸಂಕ, ಕೆಎ ವನಜೋಳ್ ಸೇರಿದಂತೆ ವಕೀಲರ ಸಂಘದ ಹಲವು ಸದಸ್ಯರು ಇದ್ದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರಾದ ಸದಾಶಿವ್ ಬೋಟಾಳೆ, ಗಜಾನನ್ ಮಂಗಸೂಳೆ, ರಮೇಶ್ ಸಿಂದಗಿ, ರಾವ್ಸಾಬ್ ಐಹೊಳೆ, ಬಸವರಾಜ್ ಬೋಟಾಳೆ, ದಿಗ್ವಿಜಯ ಪವಾರ್ ದೇಸಾಯಿ, ಸಿದ್ಧಾರ್ಥ್ ಸಿಂಗೆ, ಮಯೂರ್ ಸಿಂಗೆ ಸೇರಿದಂತೆ ನೂರಾರು ಪ್ರಮುಖ ಮುಖಂಡರು ಉಪಸ್ಥಿತರಿದ್ದರು.
ಗಣಪತಿ ಹರ ಹರ ಮಹಾದೇವ, ಜಯ ಗುರು ಬಸವೇಶ ಹರ ಹರ ಮಹಾದೇವ, ಜಯ ಮಂಗಲಂ, ಜಯ ನಮಃ.
ಪಾರ್ವತಿ ಶಿವ ಹರ ಹರ ಮಹಾದೇವ್.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಸರ್, ಸ್ವಲ್ಪ ಹಿಂದೆ ಸರ್, ಸರ್, ಹಿಂದೆ ಸರ್, ಎಲ್ಲರೂ ಬರ್ತಾರೆ ಸರ್, ಹಿಂದೆ ಸರ್. ಹ್ಞೂ ಸರ್, ಹ್ಞೂ ಸರ್, ಎಲ್ಲರೂ ಬರ್ತಾರೆ.
ನಾಡಿನಲ್ಲಿ ಸಂಸದರಾಗಿ ತಮ್ಮ ಸೇವೆಯನ್ನು ಸಲ್ಲಿಸಲು ತಮ್ಮನ್ನು ಸಮರ್ಪಿಸಿಕೊಳ್ತಾ ಇರುವಂತಹ ನಮ್ಮ ಸಂಸದರಿಗೆ ಹೃದಯ ತುಂಬಿದ ಚಪ್ಪಾಳೆಯನ್ನು ತಟ್ಟಿ ನಾವು ಅವರು.
ಅನೇಕ ಕಾಲ ಅಣ್ಣನವರು ಹಾಕಿಕೊಟ್ಟ ಮಾರ್ಗದಲ್ಲಿ, ಹಿರಿಯರು ಹಾಕಿಕೊಟ್ಟ ಮಾರ್ಗದಲ್ಲಿ ಅವರ ಸೇವಾ ಕಾರ್ಯ ನಿರಂತರವಾಗಿ ಮುನ್ನಡೀಲಿ ಅಂತ ಹೇಳಿ ಎಲ್ಲ ಸದ್ಭಕ್ತರ ಪರವಾಗಿ ಹೃದಯ ತುಂಬಿ ಆಶಿಸ್ತಾ ಇದ್ದೇವೆ. ಶುಭವನ್ನು ಕೋರ್ತಾ ಇದ್ದೇವೆ.
ಇವತ್ತ ಈ ಮತಕ್ಷೇತ್ರ, ಚಿಕ್ಕೋಡಿ ಮತಕ್ಷೇತ್ರದಲ್ಲಿ ನೂತನವಾಗಿ ಸಂಸದೆಯಾಗಿ ಹಾಗೂ ಭಾರತ ದೇಶದ ಅತ್ಯಂತ ಕಿರಿಯ ವಯಸ್ಸಿನ ಸಂಸದೆಯಾಗಿ ಆಯ್ಕೆಯಾಗಿರುವುದಕ್ಕೆ ತಮ್ಮ ಅಭಿಪ್ರಾಯ ಏನು?
ಭಾಳ ಹೆಮ್ಮೆಯ ವಿಚಾರ. ಯಾಕಂದ್ರೆ ಎಲ್ಲ ಮಹಿಳೆಯರಿಗೆ ಸ್ಫೂರ್ತಿಯಾಗುವಂಥ ಇದು ವಿಚಾರ ಇದು. ಇಷ್ಟು ಚಿಕ್ಕ ವಯಸ್ಸಲ್ಲಿ ನಮ್ಮ ದೇಶ ಸೇವೆ ಮಾಡಲಿಕ್ಕೆ, ಅಂದರೆ ಬರೀ ನಮ್ಮ ರಾಜ್ಯಕ್ಕಷ್ಟೇ ನಾವು ಸೀಮಿತವಾಗಿರ್ತಿದ್ವಿ. ಸೊ ಈಗ ಎಲ್ಲ ನ್ಯಾಷನಲ್ ಪಾಲಿಟಿಕ್ಸು ಬರುತ್ತೆ, ಇಂಟರ್ನ್ಯಾಷನಲ್ ಪಾಲಿಟಿಕ್ಸು ಬರುತ್ತೆ. ಸೊ ಒಂದು ದೇಶಕ್ಕೆ ಸೇವೆ ಮಾಡಲಿಕ್ಕೆ ಅವಕಾಶ ಇಷ್ಟು ಚಿಕ್ಕ ವಯಸ್ಸಲ್ಲಿ ನಮ್ಗೆ ಸಿಕ್ಕಿದೆ. ಸೊ ಭಾಳ ಹೆಮ್ಮೆ ಅನಿಸುತ್ತೆ.
ಮೇಡಮ್, ಇದು ತಮ್ಮ ಜಯದ ಬಗ್ಗೆ ಏನು? ತಮ್ಮ ವಿಜಯದ ಬಗ್ಗೆ ಏನು?
ವಿಜಯ್, ಅದೇ ಇದೆಲ್ಲ ವಿಜಯ್ ಕ್ರೆಡಿಟ್ಸ್ ನಾನು ಎಲ್ಲ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಿಗೆ ನಾನು ಸಲ್ಲಿಸ್ತೇನೆ. ಮತ್ತು ತಂದೆಯವರು ಮತ್ತು ರಾಹುಲ್ ಅವರು ಮತ್ತು ಎಲ್ಲ ಮುಖಂಡರಿಗೂ ನಾನು ಸಲ್ಲಿಸ್ತೇನೆ.
ಮುಂದಿನ ಅಭಿವೃದ್ಧಿ, ಕ್ಷೇತ್ರದ ಅಭಿವೃದ್ಧಿ ಕುರಿತು ಏನು?
ಹೌದು, ಈಗಾಗಲೇ ಸಾಕಷ್ಟು ಕೆಲಸಗಳು ಪೆಂಡಿಂಗ್ ಇವೆ ಮತ್ತು ಜನರು ಕೂಡ ಭಾಳ ನಿರೀಕ್ಷೆಯನ್ನು ಇಟ್ಕೊಂಡಿದ್ದಾರೆ ನಮ್ಮ ಮೇಲೆ.